ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ ಖುಷಿ, ಖುಷಿ ಖುಷಿಯ ಸಗ್ಗವಿಲ್ಲಿದೆ, ಹಿಗ್ಗು ಕಟ್ಟುವ ಹಗ್ಗವಿಲ್ಲಿದೆ. ನಾಳೆ ಯಾರ್ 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 ಬಲ್ಲರೋ, ನಾಳೆ ಯಾರ್ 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 ಬಲ್ಲರೋ, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Sing and dance, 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 all of you. Life is sweet, sweet like a honeydew. Do-do-do, do-do-do, do-do-do. ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ ಖುಷಿ. ಅಂಟದಂತೆ ಕೂರೋದೆ ಇಬ್ಬನಿ ಖುಷಿ, ಹೂವಿಗೋ ಮನಗಳ ಕೆಣಕೋ ಖುಷಿ, ಮನಕೋ ರೆಕ್ಕೆಗಳ ಕಂಡರೆ ಖುಷಿ.
ಮೋಡದಲ್ಲಿ ಮೀಯೋದೆ ಬೆಟ್ಟದ ಖುಷಿ, ತೀರಕ್ಕೋ ಅಲೆಗಳ ಅಟ್ಟುವ ಖುಷಿ, ಜಲಕೋ ಜಾರೋ ಬಂಡೆ ಆಡೋದೇ ಖುಷಿ. ನಮ್ಗೆ ಏನೇನ್ ಬೇಕೋ ಇಲ್ಲಿದೆ,
ನಮ್ಗೆ ಏನ್ ಏನ್ ಬೇಕೋ ಇಲ್ಲಿದೆ.
ನಮ್ಮ ಜಾಣ್ಮೆ ಆಯ್ಕೆಯಲ್ಲಿದೆ. Sing and dance, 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 all of you. Life is sweet, sweet like a honeydew. Do-do-do, do-do-do, do-do-do.
ದುಂಡು ಭೂಮಿಗೆ ಸುತ್ತೋ ಖುಷಿ,
ದಟ್ಟ ಮೇಘಕ್ಕೆ ತೇಲೋ ಖುಷಿ,
ತುಂಟ ನದಿಗೆ ಓಡೋ ಖುಷಿ,
ಪುಂಡ ಗಾಳಿಗೆ ಅಲೆಯೋ ಖುಷಿ.
ಒಳ್ಳೆ ನಗು ಕಾಣೋದೆ ಕಣ್ಣಿನ ಖುಷಿ, ಹೆಜ್ಜೆಗೋ ನಗುವನ್ನೇ ಕುಣಿಸೋ ಖುಷಿ, ಖುಷಿಗೋ ರಸಿಕರ ಸಂಗವೇ ಖುಷಿ.
ಪ್ರೀತಿಗೆ ಜನುಮದ ಜೋಡಿಯ ಖುಷಿ, ಸ್ನೇಹಕ್ಕೆ ಮಿಲನದಿ ಮಿಡಿಯುವ ಖುಷಿ, ಖುಷಿಗೂ ಬಾಳ ಕೊನೆ ಮರೆಸೋ ಖುಷಿ. ನಾಳೆ ಯಾರ್ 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 ಬಲ್ಲರು, ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Sing and dance, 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 all of you. Life is sweet, sweet like a honey dew, do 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 do. ದುಂಡು ಭೂಮಿಗೆ ಸುತ್ತೋ ಖುಷಿ,
ದಟ್ಟ ಮೇಘಕ್ಕೆ ತೇಲೋ ಖುಷಿ,
ತುಂಟ ನದಿಗೆ ಓಡೋ ಖುಷಿ,
ಪುಂಡ ಗಾಳಿಗೆ ಅಲೆಯೋ ಖುಷಿ,
ಖುಷಿ ಖುಷಿಯ
ಸಗ್ಗವಿಲ್ಲಿದೆ
ಹಿಗ್ಗು ಕಟ್ಟುವ
ಹಗ್ಗವಿಲ್ಲಿದೆ.
ನಾಳೆ ಯಾರ್ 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 ಬಲ್ಲರು,
ನಾಳೆ ಯಾರ್ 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 ಬಲ್ಲರು,
ಖುಷಿ ಕಾರ್ಬಾರ್ ಹಿಂದೆ ಮಾಡಿರು. Sing and dance, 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 all of you. Life is sweet, sweet like a honey dew. Sing and dance, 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 all of you. Life is sweet, sweet like a honey dew. Sing and dance, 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 all of you. Life is sweet, sweet like a honey dew.